Hi guys, good morning. ಇವತ್ತು ಹಾಸ್ಪಿಟಲಲ್ಲಿ ಡೇ ಸೆಕೆಂಡ್. ನಾನು ಮತ್ತು ಚಿಕ್ಕಮ್ಮ ಇಬ್ಬರು ಇದ್ದೇವೆ. ಚಿಕ್ಕಮ್ಮೆಲ್ಲ ತಿಂಡಿ ತಿಂದೆಲ್ಲ ಬಂದರು. ನಾನು ಅಡ್ಮಿಟ್ ಆಗೋದು ಅಂತ ಗೊತ್ತಿರಲಿಲ್ಲಲ್ಲ, ಹಾಗಾಗಿ ಡ್ರೆಸ್ಸೆಲ್ಲ ಎಂತ ತಗೊಂಡು ಬರಲಿಲ್ಲ. ಇವಾಗ ಸಂಜೆ, ಇವತ್ತು ಸಂಜೆ ಪುಚ್ಚಕ್ಕ ಬರ್ಬೋದು, ಆಗ ಅವಳು ಡ್ರೆಸ್ಸೆಲ್ಲ ತೊಗೊಂಡು ಬರ್ತೇನೆ ಅಂತ ಹೇಳಿದಾಳೆ. ಮತ್ತು ಹಾಗೆ ನಮ್ಮಲ್ಲಿ ಸಹ ಯಾರು ಜನ ಇಲ್ಲಲ್ಲ ಬಂದು ತಗೊಂಡು ಹೋಗಿ ಕೊಡಲಿಕ್ಕೆ ಅಂತ ಹೇಳಲಿಕ್ಕೆ. ಮತ್ತು ಹೇಳಿ ನನ್ನ ಚಿಕ್ಕಮ್ಮ ಇದ್ದಾರಲ್ಲ, ಅವರು ಆಶಾ ಕಾರ್ಯಕರ್ತೆ, ಅವರಿಗೆ ಕಾಲ್ ಬರ್ತಾ ಉಂಟು. ಅವರು ಏನೋ ಫ್ರೀ ಮಾಡ್ಕೊಂಡು ಬಂದಿದ್ದಾರೆ. ಅವರು ಸಂಜೆ ಹೋದರೆ ಪುಚ್ಚಕ್ಕ ಸಂಜೆ ಬರ್ಬೋದು. ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಕೊಂಡು ನೋಡ್ಕೊಳ್ಳೋದು ನನ್ನನ್ನು. ಅಂದರೆ ಎಂಥ ಸಿಚುವೇಶನಲ್ಲಿ ಬಿದ್ದಿದೆ ಅಂತಂದರೆ ಯಾರಿಗೂ ಇವಾಗ ಫ್ರೀ ಅಂತಿಲ್ಲ, ಎಲ್ಲರೂ ಬ್ಯುಸಿ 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 ಇದ್ದಾರೆ. ಹುಷಾರಿಲ್ಲ, ಹಾಗೆ ಹೀಗೆಲ್ಲ ಉಂಟು. ಒಮ್ಮೆ ಇಲ್ಲಿಂದ ಹೋದರೆ ಸಾಕು ಅಂತಾಗಿದೆ ನನಗೆ. ನಿನ್ನೆ ನೈಟ್ ಮಲಗುವಾಗ ಉಂಟಲ್ಲ, 2 ಗಂಟೆ ರಾತ್ರಿ ಕಳೆದಿದ್ದೆ ನಾನು. ಅಲ್ಲಿ ತನಕ ಫೋನ್ ನೋಡ್ತಾನೇ ಇದ್ದೆ. ಅಂದರೆ ನಿದ್ದೆಯೇ ಬರ್ತಾ ಇಲ್ಲ, ನೋವಾಗ್ತಾ ಉಂಟು, ನಿದ್ದೆ ಬರ್ತಿಲ್ಲ, ಸೊಳ್ಳೆ ಕಚ್ತುಂಟು, ಸೆಕೆ ಆಗ್ತುಂಟು. ಅದೇನೋ ಒಂದು ನಾನು ಲೈಫಲ್ಲಿ ಫಸ್ಟ್ ಟೈಮ್ ಅಂದರೆ ಒಂದು ಆಸ್ಪತ್ರೆಯಲ್ಲಿ ಮಲಗಿದ್ದು ಅಂತ ಹೇಳಿದರೆ ಲೈಫಲ್ಲಿ ಫಸ್ಟ್ ಟೈಮ್, ಇಲ್ಲಿ ತನಕ ಮಲಗಿರಲಿಲ್ಲ. ಹಾಗಾಗಿ ಎಂತ ಮಾಡೋದು ಅಂತ ಸಹ ಗೊತ್ತಾಗೋದಿಲ್ಲ. ಇಲ್ಲಿ ಕುತ್ಕೊಂಡಿರಬೇಕು, ಡಾಕ್ಟ್ರ್ ಎಷ್ಟೊತ್ತಿಗೆ ಬರ್ತಾರೆ, ಮತ್ತು ಇದಕ್ಕೆ ಇಂಜೆಕ್ಷನ್ ಹಾಕಿ ಹೋಗ್ತಾ ಇರ್ತಾರೆ ಹಾಗೆ. ಮತ್ತು ಇವತ್ತು ಅಣ್ಣ ಬರ್ಬೋದು ಅನ್ನಿಸ್ತದೆ, ಚಿಕ್ಕಮ್ಮನ ಮಗ. ಹಾಗೆ ನೋಡುವ ಯಾರು ಬರ್ತಾರೆ ನೋಡಲಿಕ್ಕೆ ನನ್ನನ್ನು ಅಂತ. ಇದು ಕ್ಯಾಂಟೀನಿದು ಟೀ ಒಂಚೂರು ನನಗೆ ಇಷ್ಟ ಆಗ್ತಿಲ್ಲ. ನನಗೆ ಮನೆಯಲ್ಲಿ ಕಣ್ಣ ಚಹಾ ಕುಡಿದು ಉಂಟಲ್ಲ, ಇದು ಹಿಡಿಸ್ತಾವೇ ಇಲ್ಲ, ಏನೋ ಒಂಥರ ಆಗ್ತದೆ ಕುಡಿಲಿಕ್ಕೆ. ಹಾಲಿದು ಹುಡಿಯಲ್ಲಿ ಚಹಾ ಮಾಡಿದರೆ ಹೇಗೆ ಆಗ್ತದೆ ಹಾಗೆ ಅನ್ನಿಸ್ತದೆ ನನಗೆ. ಯಾವಾಗ ಮನೆಗೆ ಹೋಗ್ತೇನೆ ಅಂತ ಆಗಿದೆ ನನಗೆ ಮಾತ್ರ. Hi guys, good morning, welcome to my new vlog. ನಾನು ಆಸ್ಪತ್ರೆಯಲ್ಲಿ ಇವತ್ತಿಗೆ 2 ದಿವಸ ಆಯಿತು. ಇವತ್ತು ಬ್ಯಾಂಡೇಜೆಲ್ಲ ಬಿಚ್ಚಿ <clears throat> ಎಂತಾಗಿದೆ ಅಂತ ನೋಡ್ತೇವೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಹಾಗೆ ಬೆಳಿಗ್ಗೆದ್ದು ತಿಂಡಿ ಎಲ್ಲ ತಿಂದು ಮಾತ್ರೆ ಎಲ್ಲ ಕುಡ್ದಾಯಿತು. ಹಾಗೆ ಇನ್ನು ಒಂದು 9:30 ಆಗುವಾಗ ಡಾಕ್ಟ್ರು ಬರ್ತಾರೆ. ಎಂತ ಮಾಡ್ತಾರೆ ಅಂತ ಗೊತ್ತಿಲ್ಲ ಇವತ್ತು. ಇವತ್ತು ಪುಚ್ಚಕ್ಕ ಇದ್ದಾಳೆ ಒಟ್ಟಿಗೆ. ಇವತ್ತು ಸಂಡೇ ಅಲ್ಲ, ಹಾಗಾಗಿ ಶಾಲೆಗೆ ರಜೆ, ಬಂದಿದ್ದಾಳೆ. ಮತ್ತು ಇವತ್ತು ಮಧ್ಯಾಹ್ನ ಮೇಲಿಂದ ಅವಳು ಹೋಗ್ತಾಳೆ. ಮತ್ತು ಅಲ್ಲಿಂದ ಒಂದ ನನ್ನನ್ನು ಕಳಿಸಿದರೆ ತೊಂದರೆ ಇಲ್ಲ, ಅಶ್ವಿನಿ ಅಕ್ಕ ರಿಕ್ಷಾ ಮಾಡಿ ಬರ್ಬೋದು. ಇಲ್ಲಾಂದರೆ ಚಿಕ್ಕಮ್ಮ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಅಕ್ಕ ನೀವು ಬರಲಿಕ್ಕಾಗೋದಿಲ್ಲ, ಮನೆಯಿಂದ ಹಾಲು ಕರಿಯೋದೆಲ್ಲ ಉಂಟಲ್ಲ, ಹಾಗೆ ನೋಡುವ ಏನಾಗ್ತದೆ ಅಂತ. ಇವತ್ತು ಬೆಳಿಗ್ಗೆಗೆ ಪಲಾವ್, ಯಾಕಂದರೆ ನಾನು ಎಣ್ಣೆ ತಿಂಡಿಯೆಲ್ಲ ತಿನ್ನೋದಿಲ್ಲ, ಹೋಟೆಲಿಂದ ನನಗೆ ಯಾವುದು ಇಷ್ಟ ಆಗೋದಿಲ್ಲ. ಪಲಾವ್ ಇದ್ದರೆ ಹೋಗ್ತದೆ ಒಂಚೂರಾದರೂ. ಹಾಗೆ ಅಕ್ಕ ಕೂಡ ತಿಂತ ಇದ್ದಾಳೆ. ಪುಚ್ಚಕ್ಕ ನಿನ್ನೆ ಬಂದದ್ದು ಸಂಜೆ. ಚಿಕ್ಕಮ್ಮ ಹೋದರು, ಯಾರಾದರೂ ಒಬ್ಬರು ಸ್ಟೇ ಆಗಲಿಕ್ಕೆ ಇರೋದು, ಹಾಗಾಗಿ ಅಕ್ಕ ಬಂದದ್ದು. ಅವಳು ಸಹ ಇವತ್ತು ಹೋಗ್ತಾಳೆ. ಮುರ್ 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 ಪದಿ ಪದಿ ಕಣೋ.
ಪಾಪ ದೀಪಿ ಬೇಡ ಪಾಪ, ಅವರು ಈ ಸಿಟಿ ಒಂದು ನೋಡುದು ಬೇಡಪ್ಪ, ಅಲ್ಲೇ ನೆಮ್ಮದಿಯಲ್ಲಿದ್ದಾರೆ. ಹಾಂ, ದೀಪಿ ಸಹ ಬರಲಿಲ್ಲ. ಹಾಂ, ಜಮಿ ಎಲ್ಲ ಊಟ ಮಾಡ್ತಾರಲ್ಲ. ಹಾಂ, ಆಯಿತು. ಹ್ಞೂ, ಬೇರೆ ಎಂತ ಇಲ್ಲ. ಆಯಿತು ಆಯಿತು. ಆಯಿತು ಆಯಿತು, ಬಾಯ್. ಡಾಕ್ಟರ್ ಬಂದರು. ಇದು ಊದಿದ್ದು ಕಡಿಮೆ ಆಗಿದ್ದರೆ ಡಿಸ್ಚಾರ್ಜ್ ಮಾಡ್ತಾರಂತೆ. ಕಡಿಮೆ ಆಗಿರಲಿ ಅಂತ ಪ್ರೇ ಮಾಡ್ತಿದ್ದೇನೆ. ಆಗಿದೆ ಅಂತ ಅನಿಸ್ತದೆ ನನಗೆ, ಯಾಕಂದರೆ ಬ್ಯಾಂಡೇಜ್ ಹಾಕಿದೆಲ್ಲ ಲೂಸ್ ಆಗಿದೆ. ಹಾಗೆ ಇನ್ನು ಅಲ್ಲಿ ಬ್ಯಾಂಡೇಜ್ ಬಿಚ್ಚಲಿಕ್ಕೆ ಹೋಗೋದು. ಇದು ಬ್ಯಾಂಡೇಜ್ ಮೊನ್ನೆ ಹಾಕಿದ್ರಲ್ಲ, ಅದೆಲ್ಲ ಬಿಚ್ಚಿಸಿ ಆಯಿತು. ಇವಾಗ ಪ್ಲಾಸ್ಟರ್ ಹಾಕಿದ್ದಾರೆ. ಡಾಕ್ಟ್ರು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗ್ತದೆ. ಅಂದರೆ ಅವರು ಮಾತಾಡ್ಸೋದ್ರಿಂದಲೇ ನಮ್ಮದು, ಅಂದರೆ ನಾನು ಮೊನ್ನೆಗಿಂತ ತುಂಬ ರಿಕವರಿ ಆಗಿದ್ದೇನೆ, ಅವರೇ ಹೇಳಿದರು. ಮತ್ತು ಪ್ಲಾಸ್ಟರೆಲ್ಲ ಹಾಕಿ ಆಯಿತು. ಇವತ್ತು ಡಿಸ್ಚಾರ್ಜ್ ಮಾಡ್ತೇವೆ ಅಂತ ಸಹ ಹೇಳಿದ್ದಾರೆ. ಹಾಗಾಗಿ ತುಂಬ ಖುಷಿ ಆಗ್ತಾ ಉಂಟು, ಇವತ್ತೊಂದು ಮನೆಗೆ ಹೋಗ್ತಿದ್ದೇನೆ ಅಂತೇಳಿ. ಹಾಗೆ ನಿಮಗೆ ಪ್ಲಾಸ್ಟರ್ ತೋರಿಸ್ತೇನೆ. ಇದು ಪ್ಲಾಸ್ಟರ್ ಹಾಕಿದ್ದಾರೆ ನೋಡಿ. ಪ್ಲಾಸ್ಟರ್ ಹಾಕಬೇಕಾದ್ರೆ ಒಂದೆರಡು ಹೊತ್ತು ಬಿಸಿ ಆಯಿತು ಮಾತ್ರ, ತುಂಬ ಬಿಸಿ ಆಯಿತು. ಮತ್ತು ಇದು ಎಕ್ಸಸೈಸ್ ಎಲ್ಲ ಮಾಡಲಿಕ್ಕೆ ಹೇಳಿದ್ದಾರೆ. ಕಾಲು ಮೂವ್ ಮಾಡಿ, ಬೆರಳು ಮೂವ್ ಮಾಡಿ, ಇದು ಮೊಣಕಾಲು ಸಹ ಹೀಗೆ ಮೂವ್ ಮಾಡಲಿಕ್ಕೆಲ್ಲ ಹೇಳಿದ್ದಾರೆ. ಹಾಗೆ 14,000 ಸಮಥಿಂಗ್ ಆಯ್ತಂತೆ ಬಿಲ್. ಹಾಗೆ ನಾನೇ ಪೇ ಮಾಡ್ತೇನೆ ಅಂತ ಹೇಳಿದೆ. ಹೇಗೂ ನಾನು ಅರ್ನ್ ಮಾಡ್ತೇನಲ್ಲ, ಇವತ್ತು ನಾನು ಅರ್ನ್ ಮಾಡಿದ್ದಕ್ಕೆ ಸಾರ್ಥಕತೆ ಸಿಗ್ತಾ ಉಂಟು. ಇಲ್ಲಾಂದರೆ ನಾನು ಅಷ್ಟು ಅಮೌಂಟ್ ಯಾವುದಕ್ಕೂ ಯೂಸೇ ಮಾಡಿಲ್ಲ. ಅಂದರೆ ಒಂದು 3,000, 4,000 ಅದೇ ಮನೆದು ಗ್ಯಾಸ್, ಹಿಂಡಿ, ಬೂಸ ದನಕ್ಕೆ ಉಂಟಲ್ಲ, ಅದಕ್ಕೆ ಮಾತ್ರ ಪೇ ಮಾಡ್ತಿದ್ದೆ. ಈಗ ಅಷ್ಟು ಅಮೌಂಟು ಒನ್ ಮಂತಿದು ಸ್ಯಾಲ್ರಿ ಅದಕ್ಕೆ ಹೋಯಿತು. ಅದಲ್ಲದೆ ಈ ತಿಂಗಳಲ್ಲಿ ವೀಡಿಯೋಸ್ಗಳು ಕಡಿಮೆ ಬರೋದಲ್ಲ ನಂದು, ಹಾಗಾಗಿ ತೊಂದರೆ ಇಲ್ಲ. ನಾನು ಏನು ತುಂಬ ಖರ್ಚು ಮಾಡಲಿಲ್ಲ. ಜುಲೈಯಿಂದ ಅರ್ನಿಂಗ್ಸ್ ಮಾಡ್ತಿದ್ರು ತುಂಬ ಏನು ಖರ್ಚು ಮಾಡಿರಲಿಲ್ಲ. ಇದಕ್ಕೆ ಕೊಡ್ತಿದ್ದೇನೆ ನಾನು, ನಂದು ಗಾಯ ನಾನೇ ಪೇ ಮಾಡ್ತಿದ್ದೇನೆ. Discharge ಆಯ್ತು, ಇನ್ನು ಮನೆಗೆ ಹೋಗೋದು. ಇದು ತೆಗ್ದಿದ್ದಾರೆ ನೋಡಿ. ಅಚ್ಚಕ್ಕ ಬಂದಿದ್ದಾಳೆ. ಅಚ್ಚ ಇಲ್ಲಿಂದಲೇ ಅವಳ ಮನೆಗೆ ಹೋಗ್ತಾಳೆ, ನಾವು ಮನೆಗೆ ಹೋಗೋದು. ಕಡಬದಲ್ಲಿ ಸಂತೆ, ಅಕ್ಕ ಫ್ರೂಟ್ಸ್ ತಗೊಳ್ತಿದ್ದಾಳೆ. ಇವತ್ತು ಸಂಡೇ. ಬೇಡ.
ಎಲ್ಲರೂ ಬಂದರು, ನಾನು ಮನೆ ತಲುಪಿದೆ. ಅಪ್ಪ ಅಂತೂ ಕಾಯ್ತಾ ಕೂತಿದ್ರು. ಬಡಿ.
ಅನ್ನು ಅನ್ನು ಬಡಿ.
ಎಲ್ಲರಿಗೂ ಬರುವಾಗ ನಾನು ರಸ್ಕ್ ತಗೊಂಡು ಬಂದದ್ದು, ಎಲ್ಲರಿಗೂ ಹಾಕಿ ಆಯಿತು. ಅಪ್ಪ ಚಹಾ ಕುಡಿತಿದ್ದಾರೆ, ನನಗೆ ಕಾಯ್ತಾ ಇದ್ರು ಅನ್ನೆಷ್ಟೊತ್ತಿಗೆ ಬರ್ತಾಳೆ ಅಂತ. ದೀಪಿ, ಬೇಡ ರಸ್ಕ್ ಬೇಡ ನಿಂಗೆ ಚುಬ್ಬಮ್ಮ. Hello guys, good morning. ಬೆಳಗ್ಗೆ ಆಯಿತು, 7:45 ಕಳೆದಿದೆ. ಯಾವಾಗಲೂ ಎಷ್ಟೊತ್ತಿಗೆ ನಾನು ವ್ಲಾಗ್ ಅಪ್ಲೋಡ್ ಮಾಡಲಿಕ್ಕೆ ಅಲ್ಲಿ ಇರ್ತೇನೆ. ಒಂದು ವ್ಲಾಗ್ ಅಪ್ಲೋಡ್ ಆಗಿರ್ತದೆ, ಇಲ್ಲಾಂದರೆ ನಾನು ನೆಟ್ವರ್ಕ್ ಇಲ್ಲ ಅಂತೇಳಿ ಇನ್ನೊಂದು ಕಡೆ ಹೋಗಿರ್ತೇನೆ. ಆದರೆ ಇವತ್ತು ಮನೆಯಲ್ಲಿದ್ದೇನೆ. ಸೊ ಯಾವಾಗ ಇದನ್ನು ಅಪ್ಲೋಡ್ ಮಾಡ್ತೇನೆ ಅಂತ ಗೊತ್ತಿಲ್ಲ. ಎಲ್ಲ ಎಡಿಟ್ ಮಾಡಿ ಇಟ್ಟಿಟ್ಕೊಂಡಿರ್ತೇನೆ, ನೆಟ್ವರ್ಕಿಗೆ ಹೋದಾಗೆ ಅಪ್ಲೋಡ್ ಮಾಡ್ತೇನೆ. ಹಾಗೆ ಮತ್ತು ಬೂಸ್ಟರ್ ಹಾಕ್ಸೋ ಪ್ಲ್ಯಾನಲ್ಲಿದ್ದಾರೆ ಅಪ್ಪ. ಇವತ್ತು ಮೇ ಬಿ ಅವರು ಬರ್ಬೋದು ಮನೆಗೆ. ಬೂಸ್ಟರ್ ಹಾಕ್ಸಿದರೆ ಮತ್ತು ನನಗೆ ಟೆನ್ಷನ್ ಮಾಡಬೇಕು ಅಂತ ಇರೋದಿಲ್ಲ. ಮತ್ತು ಏನಂದರೆ ಕಂಟಿನ್ಯೂಸ್ ಲಾಸ್ಟ್ ಮಾರ್ಚಿಂದ ವ್ಲಾಗ್ ಮಾಡಿ ಮಾಡಿ ಉಂಟಲ್ಲ, ನಂಗೆ ಬಿಡಲಿಕ್ಕೆ ಆಗೋದಿಲ್ಲ ಅದು. ಅಂದರೆ ಅದೊಂದು ಹ್ಯಾಬಿಟ್ ಆಗಿ ಹೋಗಿದೆ. ಅದೇ ನಂದು ಅರ್ನಿಂಗ್ಸ್ ಇದು ಇದಲ್ವ, ನಾನು ಒಂದ್ಸಲ ಬಿಟ್ಟರೆ ಅದು ಮತ್ತೆ ಮತ್ತೆ ಮೇಲೆ ಬರಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಒಂದಾದರೂ ಎರಡಾದರೂ ಹಾಗೆ ವ್ಲಾಗ್ ಹಾಕಬೇಕು ವಾರಕ್ಕೊಂದ್ಸಲ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಯಾ, ಈಗ ಬೂಸ್ಟ್ ಕುಡಿತಿದ್ದೇನೆ, ನನಗೆ ಅಕ್ಕ ಮಾಡಿಕೊಟ್ಲು. ಹಾಗೆ ಎಷ್ಟೊತ್ತಿಗೂ ಮಲಕೊಂಡೇ ಇರಲಿಕ್ಕೆ ಆಗೋದಿಲ್ಲಲ್ಲ, ಕೂತ್ಕೊಂಡು ಬುಕ್ಸ್ ಓದ್ತಿದ್ದೇನೆ, ಯಾರ್ದಾದರೂ ವ್ಲಾಗ್ಸ್ ಅಪ್ಲೋಡ್ ಮಾಡಿ ಡೌನ್ಲೋಡ್ ಮಾಡ್ಕೊಂಡಿದ್ದದ್ದು ನೋಡ್ಕೊಳ್ತಿದ್ದೇನೆ. ಇನ್ನೂ ನೆಟ್ವರ್ಕ್ ಇಲ್ಲ ನನಗೆ. ನಿನ್ನೆಲ್ಲ ಸ್ವಲ್ಪ ಡೌನ್ಲೋಡ್ ಮಾಡ್ಕೊಂಡಿದ್ದೆ ನಾನೆಲ್ಲ, ಹಾಸ್ಪಿಟಲಲ್ಲಿ ನೆಟ್ವರ್ಕ್ ಇತ್ತಲ್ಲ ಹಾಗೆ.
ಮೂರು ಮಾತ್ರೆ, ನಾಲ್ಕು ಮಾತ್ರೆ ಗ್ಯಾಸ್ಟ್ರಿಕ್ ತೆಗಿ.
ಬೆಳಿಗ್ಗೆ ಮಲಗಿದ್ದು ಈಗ ಎಚ್ಚರ ಆಯಿತು. ಇವಳು ಬಂದು ಉಪದ್ರ ಮಾಡ್ತಾ ಇದ್ದಾಳೆ ದೀಪಿ. 12 ಗಂಟೆ ಆಯ್ತು ಇವಾಗ ಮಧ್ಯಾಹ್ನ.
ಹೀಗೆ ಒಂದು ಆಕ್ಸಿಡೆಂಟ್ ಆಗಿ ನಾನು ಈ ಸಿಚುವೇಷನಲ್ಲಿ ಇರುವಾಗ ಉಂಟಲ್ಲ, ಯಾರು ನಮ್ಮವರು, ಯಾರು ನಮ್ಮನ್ನು ಕೇರ್ ಮಾಡ್ತಾರೆ, ಯಾರಿಗೆ ನಾವು ಮುಂದೆ ಕೇರ್ ಮಾಡಬೇಕು ಅನ್ನೋದೆಲ್ಲ ಚೆನ್ನಾಗಿ ಗೊತ್ತಾಯ್ತು ನನಗೆ. ಹಾಗೆ ಇನ್ನು ಯಾರನ್ನು ಎಲ್ಲಿಡಬೇಕು ಅಲ್ಲೇ ಇಡುವ ಪ್ರಯತ್ನ ಮಾಡ್ತೇನೆ ನಾನು. ಅಂದರೆ ನಾನು ಯಾರು ಎಕ್ಸ್ಪೆಕ್ಟ್ ಮಾಡಿದ್ದೆ, ಯಾರು ನನ್ನ ಕೇಳ್ತಾರೆ ವಿಚಾರಿಸ್ತಾರೆ ಅಂತ, ಡೆಫಿನೆಟ್ಲಿ ಅವ್ರು ಯಾರೂ ವಿಚಾರಿಸೇ ಇಲ್ಲ. ಯಾರು ನನ್ನನ್ನು ವಿಚಾರಿಸಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ ಅವರೇ ನನ್ನನ್ನು ವಿಚಾರಿಸಿದ್ದಾರೆ. ಫೋನ್ ಮಾಡಿ, ಗಡಿ ಗಡಿಗೆ ಫೋನ್ ಮಾಡಿ, ಎಂತಾಯಿತು, ಡಾಕ್ಟ್ರ್ ಎಂತ ಹೇಳಿದರು, ಎಲ್ಲಿ ಪೆಟ್ಟಾಗಿದೆ, ಎಂತಾಗಿದೆ ಅಂತ ಎಷ್ಟು ಸಲ ಫೋನ್ ಮಾಡಿ ಕೇಳಿದ್ದಾರೆ ಅಂತೆಲ್ಲ. ಸೊ ಹಾಗಾಗಿ ಟೈಮ್ ಎಲ್ಲವನ್ನು ಸಹ ಅರ್ಥ ಮಾಡಿಸ್ತದೆ ಅಂತ ಇದೊಂದು ಸಿಚುವೇಷನಿಂದ ಗೊತ್ತಾಯಿತು. ಸಂಜೆದ 5:30 ಆಯಿತು. ನಾನು ಬೆಳಿಗ್ಗೆ ತಿಂಡಿ ತಿಂದು ಮಲಗಿದ್ದು, ಮಾತ್ರೆ ಕುಡಿದು ಮಲಗಿದ್ದು, ಮತ್ತು ಮಧ್ಯಾಹ್ನ ಎದ್ದದ್ದು, ಮಧ್ಯಾಹ್ನ ಊಟ ಮಾಡಿದ್ದು, ಮಾತ್ರೆ ಕುಡಿದು ಮಲಗಿದ್ದು. ಈಗ ಸಂಜೆ 5 ಗಂಟೆಗೆ ಎದ್ದು ಚಹಾ ಕುಡಿದು ತಿಂಡಿ ಸ್ವಲ್ಪ ತಿಂದಾಯಿತು. ಬೆಳಿಗ್ಗೆದು ರೊಟ್ಟಿ ಇರ್ತದೆ, ತಿಂದಾಯಿತು. ಹಾಗೆ ನಾನು ವ್ಲಾಗ್ ಮಾಡೋದಿಲ್ಲ, ಅನುಷ ಇನ್ನೊಂದು ಸ್ವಲ್ಪ ದಿವಸ ಇಲ್ಲ ಅಂತ ಹೇಳಿ ನನ್ನನ್ನು ಮರಿಬೇಡಿ. ಸೊ ನಾನು ಸಾಧ್ಯ ಆದಾಗ ವ್ಲಾಗ್ ಮಾಡಿ, ಟೈಮ್ ಸಿಕ್ಕಾಗ ನನಗೆ ಎಲ್ಲಾದರೂ ಹೋಗಲಿಕ್ಕಿದ್ರೆ, ನನ್ನ ಆಸ್ಪತ್ರೆಗೆಲ್ಲ ಹೋಗ್ಲಿಕ್ಕಿರ್ತದೆ, ಆಗ ಅಪ್ಲೋಡ್ ಮಾಡ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಮುಂದಿನ ವ್ಲಾಗಲ್ಲಿ. ಬಾಯ್.